ನಾಯಕ ನಟನಾಗಿ ಮಿಂಚಲಿರುವಂತಹ ಬಹು ನಿರೀಕ್ಷಿತ ಪ್ಯಾನ್ ಇಂಡಿಯಾ ಸಿನಿಮಾ ಕಣ್ಣಪ್ಪ ಏಪ್ರಿಲ್ ಇಪ್ಪತ್ತೈದಕ್ಕೆ ವಿಶ್ವಾದ್ಯಂತ ರಿಲೀಸ್ಗೆ ರೆಡಿ ಆಗಿರುವಂತಹ ಕಣ್ಣಪ್ಪ ಸಿನಿಮಾದ ಒಂದು ಹಾಡು ಇವತ್ತು ಒಂದು ಗೀತೆ ಈ ಒಂದು ಒಳ್ಳೆ ದಿನ ಎಲ್ಲಿ ಮಿಸ್ ಮಾಡ್ಕೊಂಡ್ಬಿಡ್ತೀನೋ ಅಂತ ನನ್ಗೆ ಅನ್ನಿಸ್ತು ಯಾಕೆಂದ್ರೆ ಮೋಹನ್ ಬಾಬು ಅವರು ಫೋನ್ ಮಾಡಿದಾಗ ಎಂಟನೇ ತಾರೀಕು ಇರ್ತೀರಾ ಅಂದ್ರು ಮುಂದೆ ಯಾವ ಎಂಟನೇ ತಾರೀಕು ಅಂತ ಹೇಳಿಲ್ಲ ನಾನು ನೆಕ್ಸ್ಟ್ ಮಂತ್ ಅಂದ್ಕೊಂಡೆ ಸೊ ಹಾಗಾಗಿ ಸುಮ್ಮನೆ ನನಗೆ ಬೇರೆ ಫಂಕ್ಷನ್ಗಳಿತ್ತು ಇದು ಮಾಡಿದೆ ರಾಕ್ಲೆನ್ ಅವರು ಫೋನ್ ಮಾಡಲಿಲ್ಲ ಅಂದರೆ ನಾನಿವತ್ತು ಇಂಥ ಒಂದು ಸಂದರ್ಭನ ಮಿಸ್ ಮಾಡ್ಕೊತಿದ್ದೆ ಹಾಗಾಗಿ ರಾಕ್ಲೆನ್ ಅವರಿಗೆ ಖಂಡಿತ ನಾನು ಥ್ಯಾಂಕ್ಸ್ ಹೇಳಬೇಕು ನಮ್ಮ ಯಜಮಾನ್ಗೆ ಎಷ್ಟು ಪ್ರೀತಿಸ್ತಿದ್ರು ಅಂದರೆ ಅವ್ರು ಹೇಳಿದ್ರು ನಿನ್ನ ಹೆಸರೇ ನನ್ನ ಮಗನಿಗೆ ಇಡ್ತೀನಿ ಅಂತ ಹೇಳಿಬಿಟ್ಟು ವಿಷ್ಣು ಅಂತ ಹೆಸರಿಟ್ರು ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗುತ್ತೆ ಅದರಲ್ಲಿ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ ಬರೀ ಸಾಂಗ್ ನೋಡ್ತಾ ಇದ್ರೇ ಮೈಯೆಲ್ಲ ನವಿರೇಳುತ್ತೆ ಬಹಳ ಚೆನ್ನಾಗಿದೆ ಅದ್ರ ಬಗ್ಗೆ ಹೇಗೆ ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ ಬಟ್ ಈ ಸಿನಿಮಾ ಖಂಡಿತ ಒಳ್ಳೆ ಚೆನ್ನಾಗಿ ಹೋಗುತ್ತೆ ಇನ್ ಅವರ್ ಬ್ಲೆಸ್ಡ್ ಟು ಲಾಂಚ್ ದ ಸಾಂಗ್ ಹೇರ್ and now i think it's uh, all over and on internet. you must have seen that. so i would love to hear your feedback also that how you like the song. other questions you have already asked in last press conference, i can recognize most of you. so welcome, all of you. and uh, if you have any question regarding that, uh, i am here to answer. Kannada rashtra ది గ్రేట్ ది గ్రేట్ కన్నడ కంటిఠీరవ రాజకుమార్ గారు వారికి నాకు పరిచయం ఉంది అలాగే అనుక్షణము నా గుండెల్లో ఉండి ఒక రోజుకొక్కసారి తరుచుకుంటూ కంట్లో నీళ్ళు వస్తాయి నాకు ది గ్రేట్ ఫ్రెండ్ అంబరీష్ ఎప్పుడు ఎక్కడున్నావురా అంబరీష్ ఎక్కడున్నా ఉంటే ఇప్పుడు సుమరతకు జన్మించాడు అంబరీష్ వాడు మళ్ళీ వచ్చాడు మళ్ళీ ఇకేం నావు అలాగే విష్ణువర్ధన్ గారు వాట్ ఏ మ్యాన్ హీజ్ మ్యారేజెస్కి ఎప్పుడైనా రమ్మంటే త్రీ డేస్ ముందుగా భారత్ గారు వాళ్ళు ట్రైన్లో వచ్చారు హైదరాబాద్కు నన్ను ఎప్పుడు జాక్ ఫ్రూట్ జాక్ ఫ్రూట్ అని పిలుస్తాడు పిల్లలు ట్రైనింగ్ వెళుతున్నారు యాక్టింగ్ ఎందుకండి మీ దగ్గర ట్రైనింగ్ మోహన్ బాబు గారు విష్ణువుని పిలిచి మీకు నాన్నే నాన్న సినిమాలే చూడండి అదే చాలు ఆయనే ఒక గ్రంథం అని చెప్పాడు ఆ ముగ్గురు వ్యక్తులు ఎప్పుడూ గుర్తుంటారు ఆ తర్వాత నాకు అత్యంత ఆత్మీయుడు రాక్లెన్ వెంకటేష్ అంబరీషు ద్వారా పరిచయం ఆ రోజు నుంచి కూడా అన్నా అని పిలుస్తాడు నేను తమ్ముడు తమ్ముడు అంటాను చాలా సంతోషం మిమ్మల్ని కలిసినందుకు He was gracious enough to accept when we requested him to launch the song on Lord Shiva. So today we launched it to the world through three series uh, audio company. I hope and pray all of them like the song. April 25th, the movie is releasing, and I'll be coming back again. There are a lot of events planned in Karnataka because we are. Through Rockline, Venkatesh garu, we are planning a very large release in Kannada language also. And I hope and pray I have the blessings of all kannadigas. I want to thank Sumalata aunty and Bharati aunty for gracing this occasion and coming here to bless me, I'm really honored. I will talk more when the elders are not on stage in another occasion. ನನಗೆ ಯಾವ ಜನ್ಮದಲ್ಲಿ ಅಣ್ಣಾಗಿದ್ರೂ ಗೊತ್ತಿಲ್ಲ ಅಂಬರೀಷ್ರವರ ಮುಖಾಂತರ ನನಗೆ ತುಂಬ ಆತ್ಮೀಯರಾದರು ಅವತ್ತಿಂದನೂ ಆ ಒಂದು ಅಂಬರೀಷ್ರವರ ಮತ್ತು ಮೋಹನ್ ಬಾಬು ಅವರ ಕುಟುಂಬ ಆ ಸ್ನೇಹ ಯಾವುದಾದ್ರೂ ಒಂದು ಜನ್ಮದಲ್ಲಿ ಒಂದು ಅದೃಷ್ಟ ಮಾಡಿದರೆ ಆ ಸ್ನೇಹನ ಕಣ್ಣಾರೆ ನೋಡೋದಕ್ಕೆ ನಾನು ನಿಜವಾಗ್ಲೂ ಅದೃಷ್ಟವಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂಥ ಒಂದು ಸ್ನೇಹನ ಲೈಫಲ್ಲಿ ಅಲ್ಲಿ ಎಲ್ಲೂ ನೋಡೋಕ್ಕಾಗೋದಿಲ್ಲ ಸೊ ಅಂಥ ಮೋಹನ್ ಬಾಬು ಅವರು ಅವರು ಎಷ್ಟು ಚಿತ್ರಗಳಲ್ಲಿ ನಟಿಸಿ ಎಷ್ಟು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ ಆದರೆ ಈ ಚಿತ್ರ ನಿಜ ಹೇಳಬೇಕು ಅಂದರೆ ಅವರ ಸರ್ವಸ್ವನು ತ್ಯಾಗ ಮಾಡಿದ್ದಾರೆ ಈ ಚಿತ್ರ ನಿರ್ಮಾಣ ಮಾಡೋದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಚಿತ್ರ ನಾನು ನೋಡಿದ್ದೀನಿ ಹಾಗಾಗಿ ಅಷ್ಟು ಸಂತೋಷ ಆಯಿತು ನನಗೆ ಈ ಚಿತ್ರ ನೋಡಿ ಈಗ ಎಷ್ಟು ಜನ ನಾವು ನಮ್ಮ ಮಾಧ್ಯಮದ ಮಿತ್ರರು ಅಲ್ಲಿ ಹಾಡು ಮತ್ತು ಟ್ರೈಲರ್ನ ನೋಡಿದ್ರೆ ಗೊತ್ತಿಲ್ಲ ಪ್ರತಿಯೊಬ್ಬರು ಖುಷಿಪಟ್ಟು ಎಲ್ಲ ಎಷ್ಟು ಚೆನ್ನಾಗಿದೆ ಸಾಂಗು ಅಂತ ಅವರವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾಯಿದ್ರು ಎಲ್ಲದಕ್ಕಿಂತ ಮುಖ್ಯವಾಗಿ ತುಂಬ ತುಂಬ ಅಪರೂಪ ಅವರು ಈ ಥರ ಚಿತ್ರಗಳನ್ನು ಹಾಡುಗಳನ್ನು ನೋಡೋದು ಗುರುದೇವು ಆ ಸಾಂಗ್ನ ನೋಡಿ ಆ ಹಾಡುಗಳನ್ನು ನೋಡಿ ಆ ದೃಶ್ಯಗಳನ್ನು ನೋಡಿ ತುಂಬ ತುಂಬ ಮೆಚ್ಚಿ ಮೋಹನ್ ಬಾಬು ಅವ್ರಿಗೆ ಮತ್ತೆ ವಿಷ್ಣುವರ್ಧನ್ ಅವ್ರಿಗೆ ನಮ್ಮ ವಿಷ್ಣು ಮಂಚು ಅವರಿಗೆ ಕಣ್ಣಪ್ಪ ಚಿತ್ರ ದೊಡ್ಡ ಯಶಸ್ವಿ ಆಗಲಿ ಅಂತೇಳಿ ಅವರು ಮನಸಾರೆ ಆಶೀರ್ವಾದ ಮಾಡಿದ್ದಾರೆ ತುಂಬ ಸಂತೋಷ ಆಯಿತು ಈ ಚಿತ್ರದ ಆಡಿಯೋ ರಿಲೀಸ್ ಇವತ್ತು ಇಲ್ಲಿ ಲಾಂಚ್ ಮಾಡಬೇಕು ಅನ್ನೋದು ಒಂದು ಅಂಥ ದೊಡ್ಡ ಪ್ಲ್ಯಾನಿಂಗ್ ಏನಲ್ಲ ಸಡನ್ನಾಗಿ ಏನೋ ಮಾತಾಡ್ತಾ ಗುರುದೇವ್ ಪರ್ಮಿಷನ್ ಕೊಟ್ಟರು ಬನ್ನಿ ಅಂತ ಹೇಳಿದ್ರು ಬಂದರು ಇಲ್ಲಿ ನೋಡಿದ್ರೆ ಅದ್ಭುತವೇ ಆಗೋಯ್ತು ಇಲ್ಲಿ ಈ ಅದ್ಭುತ ನಿಜ ಹೇಳಬೇಕು ಅಂದರೆ ನನಗೆ ಕಾಟೇರ ಚಿತ್ರದಲ್ಲಾದಂಥ ಒಂದು ಅನುಭವದ ಅದ್ಭುತವಂಥ ಒಂದು ದೃಶ್ಯ ಮತ್ತು ಘಟನೆಗಳು ಇಲ್ಲಿ ನಡೀತು ನನಗೆ ಅವತ್ತು ವಿಷ್ಣುನ ಐ ಹ್ಯಾವ್ ಸೀನ್ ಹಿಮ್ ಆಸ್ ಅ ಸ್ಮಾಲ್ ಕಿಡ್ ರನ್ನಿಂಗ್ ಅರೌಂಡ್ ಇನ್ ನಿಕ್ಕರ್ಸ್ ನಮ್ಮ ಶೂಟಿಂಗ್ ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ಹಿ ಯೂಸ್ ಟು ಕಮ್ ಟು ದ ಸೆಟ್ ವಿತ್ ಸಿಸ್ಟರ್ ಆ ದಿನಗಳಿಂದ ನಾನು ನೋಡ್ಕೊಂಡು ಬಂದಿದ್ದು ಚಿಕ್ಕ ಹುಡುಗ ಈಗ ಹೀಸ್ ಡನ್ ದಿಸ್ ವಂಡರ್ಫುಲ್ ಮೂವಿ ನಾನು ಒಂದು ಹಾಡಷ್ಟೇ ಅಷ್ಟೇ ನೋಡಿದ್ವಿ ಆದಮೇಲೆ ಮೋಹನ್ ಬಾಬು ಅವ್ರದ್ದು ಇಂಟ್ರಡಕ್ಷನ್ ಸೀನ್ ಒಂದು ನೋಡಿದ್ವಿ ಬಟ್ ಅಷ್ಟು ನೋಡಿದ್ರೇ ಯು ಕೆನ್ ಆ ಒಂದು ಮೂವಿ ಯಾವ ರೀತಿ ಇರುತ್ತೆ ಆ ನ್ಯಾರೇಟಿವ್ ಅಥವಾ ಪಲ್ಸ್ ಅನ್ನೋದು ವಿ ಕ್ಯಾನ್ ಔಟ್ ಎನ್ ಹಾಡು ಅಷ್ಟು ಚೆನ್ನಾಗಿ ಅದ್ಭುತವಾಗಿದೆ ಆ ಹಾಡೂ ನಮ್ಮೆಲ್ರಿಗೂ ಕಣ್ಣಪ್ಪ ಅಂದ ತಕ್ಷಣ ನಮಗೆ ನೆನಪಿ ಬರೋದು ಮುಖ್ಯವಾಗಿ ಕರ್ನಾಟಕದಲ್ಲಿ ರಾಜ್ ಅವರ ಮೂವಿ ಬೇಡ್ರ ಕಣ್ಣಪ್ಪ ಇಟ್ಸ್ ಅ ಐಕಾನಿಕ್ ಎಪಿಕ್ ಮೂವಿ ಅದಕ್ಕೆ ಈ ಮೂವಿ ಒಂದು ಟ್ರಿಬ್ಯೂಟ್ ಆಗುತ್ತೆ ಅನ್ನೋದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅನ್ನೋದು ನನ್ನ ಭಾವನೆ ಇಟ್ ಈಸ್ ಕಮ್ ಔಟ್ ಬ್ಯೂಟಿಫುಲಿ ಬಟ್ ಐ ನೋ ದ ಸ್ಟ್ರಗಲ್ ಆ್ಯಂಡ್ ದ ಎಫರ್ಟ್ ಟೇಕನ್ ಬಿಹೈಂಡ್ ದ ಸೀನ್ಸ್ ಬಿಕಾಸ್ ಐ ಆಮ್ ಪಾರ್ಟ್ ಆಫ್ ದಿಯರ್ ಫ್ಯಾಮ್ಲಿ ದಟ್ಸ್ ಹೌ ಆ ಥರನೇ ಅವರು ನನ್ನನ್ನು ನೋಡಿರೋದು ನಾನು ಅಂದ್ಕೊಂಡಿರೋದು ಐ ಆಮ್ ಪಾರ್ಟ್ ಆಫ್ ದೇರ್ ಫ್ಯಾಮಿಲಿ ಆ್ಯಂಡ್ ನನಗೆ ಗೊತ್ತಿದೆ ಈ ಒಂದೆರಡು ವರ್ಷದಿಂದ ಅವರು ಯಾವ ರೀತಿ ಇದಕ್ಕೆ ಸ್ಟ್ರಗಲ್ ಮಾಡಿದ್ದಾರೆ ಎಫರ್ಟ್ ಹಾಕಿದ್ದಾರೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ದುಡ್ಡು ಖರ್ಚು ಮಾಡಿದ್ದಾರೆ ಇದೆಲ್ಲ ನನಗೆ ಗೊತ್ತಿದೆ ಬಟ್ ಟುಡೇ ಅದನ್ನು ಸ್ಕ್ರೀನಲ್ಲಿ ನೋಡಿದಾಗ ಅದರ ರಿಸಲ್ಟ್ ಏನು ಅನ್ನೋದು ಅಷ್ಟೇ ಅಷ್ಟೇ ಸಂತೋಷ ಅಷ್ಟೇ ಖುಷಿ ತಂದಿದೆ ಆ್ಯಂಡ್ ವಿ ಹ್ಯಾವ್ ಪ್ಲಸ್ ಪೀಪಲ್ ಫ್ರಮ್ ತೆಲುಗು ಇಂಡಸ್ಟ್ರಿ ಆ್ಯಸ್ ವೆಲ್ ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್ ಫಾರ್ ಬೀಯ್ ಬಿಕಾಸ್ ಥ್ಯಾಂಕ್ ಯು